ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಾಗ್ಯನಗರ ತಾಲೂಕಿನ ದೇವಿರೆಡ್ಡಿಪಲ್ಲಿ ಗ್ರಾಮದ ಅಕ್ಕಪಕ್ಕದ ಮನೆಯವರ ಹಳೆ ದ್ವೇಷ ಒಂದು ಕುಟುಂಬದ ಕೊಲೆ ಯತ್ನದವರೆಗೂ ಮುಂದುವರೆದಿದೆ. ಗ್ರಾಮದ ಪಾಪಿರೆಡ್ಡಿ ಕುಟುಂಬಕ್ಕೆ ಹಾಗೂ ಮುದ್ದರೆಡ್ಡಿ ಕುಟುಂಬಕ್ಕೆ ಹಳೆ ದ್ವೇಷ ಇದೆಯಂತೆ. ಇದರಿಂದ ನವೆಂಬರ್ 13ರಂದು ಸಂಜೆ ಪಾಪಿರೆಡ್ಡಿ ತನ್ನ ಸ್ನೇಹಿತ ಚೌಡರೆಡ್ಡಿಯನ್ನು ಪಕ್ಕದ ಮನೆಯ ಮುದ್ದಿರೆಡ್ಡಿ ಮನೆಗೆ ಕಳುಹಿಸಿದ್ದ. ನಂತರ ಮುದ್ದಿರೆಡ್ಡಿ ಮನೆಯಲ್ಲಿ ಊಟ ಮಾಡಿದ ಮದ್ದಕ್ಕ ಹಾಗೂ ಇವರ ಇಬ್ಬರು ಮಕ್ಕಳಾದ ಮದ್ದರೆಡ್ಡಿ ಹಾಗೂ ಮಂಜುನಾಥ್ ಸೇರಿದಂತೆ ಮದ್ದರೆಡ್ಡಿ ಪತ್ನಿ ಭಾಗ್ಯಮ್ಮ, ಮಗಳು ಮಣಿ, ಮಂಜುನಾಥ್ ಪತ್ನಿ ಈಶ್ವರಮ್ಮ, ಮಂಜುನಾಥ್ನ ಮಗ ಸುಬ್ರಮಣಿ ಹಾಗೂ ಸಂಬಂಧಿ ಬಾಲಕಿ ಭಾನುಶ್ರೀ ಆರೋಗ್ಯ ಏರುಪೇರಾಗಿ ಅಸ್ವಸ್ಥರಾಗಿದ್ರು. ಇವರಲ್ಲಿ ಮಂಜುನಾಥ್ ಹಾಗೂ ಮದ್ದರೆಡ್ಡಿ ಸೇರಿದಂತೆ ಸುಬ್ರಮಣಿ ಸ್ಥಿತಿ ಗಂಭೀರವಾಗಿದೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡ ಬಾಗೇಪಲ್ಲಿ ಪೊಲೀಸರಿಗೆ ಅಚ್ಚರಿಗಳು ಬಯಲಾಗಿದೆ. ಪರಿಚಯಸ್ಥ ಚೌಡರೆಡ್ಡಿ ಊಟದ ಸಾಂಬಾರ್ಗೆ ವಿಷ ಬೆರೆಸಿದ್ದು, ಅದರಲ್ಲಿ ವಿಷಕಾರಿ ದತ್ತೂರಿ ಬೀಜದ ಪುಡಿ ಹಾಕಿದ್ದು ಬಯಲಾಗಿದೆ. ಇನ್ನು ಪಾಪಿರೆಡ್ಡಿ ಗೆಳೆಯ ಚೌಡರೆಡ್ಡಿಯನ್ನು ಬಂಧಿಸಿ ವಿಚಾರಣೆ ನಡೆಸಿದ್ರೆ ಪಾಪಿರೆಡ್ಡಿ ಹಾಗೂ ಗುಡಿಬಂಡೆ ಮೂಲದ ಮಂತ್ರವಾದಿ ವೆಂಕಟರಮಣ ಸೇರಿಕೊಂಡು ತನಗೆ ವಿಷಕಾರಿ ದತ್ತೂರಿ ಬೀಜದ ಪುಡಿಯನ್ನು ನೀಡಿ ಮದ್ದರೆಡ್ಡಿ ಮನೆಯ ಅಡುಗೆಗೆ ಮಿಶ್ರಣ ಮಾಡಲು ತಿಳಿಸಿದ್ರು ಎಂದು ಸತ್ಯ ಬಾಯ್ಬಿಟ್ಟಿದ್ದಾನೆ. ಇದರಿಂದ ಪೊಲೀಸರು ಮಂತ್ರವಾದಿ ವೆಂಕಟರಮಣ ಹಾಗೂ ಪಾಪಿರೆಡ್ಡಿಯನ್ನು ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಆರೋಪಿ ಪಾಪಿರೆಡ್ಡಿಗೂ ಹಾಗೂ ಮದ್ದರೆಡ್ಡಿ ಕುಟುಂಬಕ್ಕೂ ಮನೆಯ ನಡುವೆ ಇರೋ 3 ಅಡಿ ಜಾಗದ ವಿವಾದಕ್ಕೆ ದ್ವೇಷ ಇದೆಯಂತೆ. ಇದರಿಂದ ಮದ್ದರೆಡ್ಡಿಯ ಇಡೀ ಕುಟುಂಬಕ್ಕೆ ವಿಷ ಹಾಕಿ ಕೊಲೆ ಮಾಡಲು ಸಂಚು ರೂಪಿಸಿದ್ದು ಬಯಲಾಗಿದೆ.
ಇದೆ. ಅದರ್ವೈಸ್ ಯಾವಾಗ ಫಸ್ಟ್ ಟೈಮ್ ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಬಾಗೇಪಲ್ಲಿ ಹಾಸ್ಪಿಟಲ್ಗೆ, ಆ ಟೈಮ್ಗೆ MLCಯಲ್ಲಿ ವಗೇರ ಕೂಡ ಈ ಥರ ಬರೆದಿದ್ದಾರೆ ಡಾಕ್ಟರ್ಗೆ, ಫುಡ್ ಪಾಯ್ಸನಿಂಗ್ ಆಗಿದೆ ಈ ಥರ ಅನಿಸುತ್ತೆ. ಬಟ್ ಈ ಹುಡುಗಿ ಯಾವಾಗ ಕಾನ್ಷಿಯಸ್ನೆಸ್ ಬಂತು, ಅವ್ರಿಗೆ ಏನಾದರೂ ಅನುಮಾನ ಬಂದಿದೆ ಕಿ ಯಾರು ಈ ಥರ ಮನೆಯಲ್ಲಿ ಬಂದು ಮಿಕ್ಸ್ ಮಾಡಿದ್ದಾರೆ ಊಟಗೆ. ಆಮೇಲೆ ಕೇಳಿದಾಗ ಕಿ ಯಾರ ಮೇಲೆ ಅನುಮಾನ ಇದೆ, ತೋ ಒಬ್ಬರು ಚೌಡರೆಡ್ಡಿ ಫ್ರೆಂಡ್ ಇದ್ದಾರೆ, ಅವ್ರದ್ದು ಮನೆಯಲ್ಲಿ ಏನೊಬ್ಬರು ಹುಡುಗ ಇದ್ದಾರೆ, ಅವ್ರ ಜೊತೆ ಫ್ರೆಂಡ್ಶಿಪ್ ಇದೆ, ರೆಗ್ಯುಲರ್ ಆಗಿ ಬರ್ತಾರೆ ಮನೆಗೆ. ಸೊ ಅವರು ಬಂದಿದ್ದ ಅದನ್ನು ಮನೆಗೆ ಮಧ್ಯಾಹ್ನ ಟೈಮಲ್ಲಿ, ಮತ್ತು ನೀರು ಕುಡಿಯೋಕ್ಕೆ ಕಿಚನ್ ಒಳಗಡೆ ಹೋಗಿದ್ದ. ಇವರು ಕ್ವಶನ್ ಕೂಡ ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಇತ್ತು. ಇವರಿಗೆ ಅವರ ಮೇಲೆ ಅನುಮಾನ ಬಂತು. ಸೊ ನಾವು ಅವ್ರಿಗೆ ರಾತ್ರಿ ಟೈಮ್ಗೆ ಅವ್ರಿಗೆ ಸೆಕ್ಯೂರ್ ಮಾಡಿ ಅವ್ರದ್ದು ಇಂಟರ್ಗೇಷನ್ ಮಾಡಿದ್ದೀವಿ. ಆ ಟೈಮ್ಗೆ ಅವರು ಕನ್ಫೆಸ್ ಮಾಡಿದ್ದಾರೆ ಕಿ ಹೌದು, ನಾನು ಹಾಕಿದ್ದೀನಿ, ಯಾವುದು ಪೌಡರ್ ನನಗೆ ಏನೊಬ್ಬರು ಕೊಟ್ಟಿದ್ದಾರೆ, ಅದನ್ನು ನಾವು ಇವರ ಸಾಂಬಾರಿಗೆ ಹಾಕಿದ್ದೀನಿ, ಈ ಥರ ಅವರು ಒಪ್ಕೊಂಡಿದ್ದಾರೆ. ಆಮೇಲೆ ಇನ್ನೊಬ್ಬರು ಪಾಪಿ ರೆಡ್ಡಿದು ರೋಲ್ ಗೊತ್ತಾಯಿತು ನಮಗೆ. ಪಾಪಿ ರೆಡ್ಡಿ ಬೇಸಿಕ್ಲಿ ಇವ್ರದ್ದು ಅಕ್ಕಪಕ್ಕ ಮನೆ ಇದೆ. ಮದಿ ರೆಡ್ಡಿ ಯಾರ ಮೇಲೆ ಈ ಥರ ಆಗಿದೆ, ವಿಕ್ಟಿಮ್ ಇದ್ದಾರೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಇವರದ್ದು ಅಕ್ಕಪಕ್ಕ ಮನೆ ಇದೆ ದೇವರೆಡ್ಡಿಹಳ್ಳಿಯಲ್ಲಿ. 2023 ಮಾರ್ಚಲ್ಲಿ case, counter case, assault case, ಈ ಅಕ್ಕಪಕ್ಕ ಮನೆದು ಕಿರುಕುಳ ಜಗಳ ಕಾರಣ ಬಗ್ಗೆ ಇವರದು ಕೇಸ್ ಆಯಿತು, ಅಸಾಲ್ಟ್ ಕೇಸ್ ಆ ಟೈಮ್ಗೆ. ಆ ಕೇಸ್ದು ದ್ವೇಷ ಕಾರಣ ಬಗ್ಗೆ ಪಾಪಿ ರೆಡ್ಡಿ ಇದನ್ನು ಪ್ಲ್ಯಾನ್ ಮಾಡಿದ್ದಾರೆ. ಇನ್ನೊಬ್ಬರು ವೆಂಕಟರಮಣ ಇದ್ದಾರೆ, ವೆಂಕಟರಮಣದಿಂದ ಈ ಪೌಡರ್ಗೆ ಕಲೆಕ್ಟ್ ಮಾಡಿದ್ದಾರೆ. ಬೇಸಿಕ್ಲಿ ವೆಂಕಟರಮಣ ಮಂತ್ರವಾದಿ ಥರ ಕೆಲಸ ಮಾಡ್ತಾರೆ. ಈ ಸಣ್ಣ ಮಕ್ಕಳು ವಗೇರ ಯಾರಿಗೆ ಭಯ ವಗೇರ ಬರುತ್ತೆ ಅವರಿಗೆ ತಾಳಿ ವಗೇರ ಇದು ಅದು ಈ ಥರ ಕೆಲಸ ಮಾಡ್ತಾರೆ. ಸೊ ಇವ್ರಿಗೆ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ವಗೇರ ಅಲ್ಲಿ ಕೂಡ ಇಂಟ್ರೆಸ್ಟ್ ಇದೆ ಪಾಪಿ ರೆಡ್ಡಿಗೆ, ಈ ಥರ ಕೂಡ ಫ್ಯಾಮಿಲಿ ಮೆಂಬರ್ಸ್ ಇವರದು ಹೇಳ್ತಾ ಇದ್ದಾರೆ, ವಿಕ್ಟಿಮ್ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇದ್ದಾರೆ. ಸೊ ಇವರು ಅವರಿಂದ ಒಂದು ಪೌಡರ್ ಕಲೆಕ್ಟ್ ಮಾಡಿ, ಬೇಸಿಕ್ಲಿ ಅದು ಏನು ದತೂರ ಪೌಡರ್ ಇದೆ ಈ ಥರ ಅನಿಸುತ್ತೆ ಹೇಳ್ತಾ ಇದ್ದಾರೆ ಅವರು. ಒಂದು ಪಾಯ್ಸನಸ್ ಪ್ಲಾಂಟ್ ಥರ ಇದೆ, ಅದರದ್ದು ಸೀಡ್ಸ್ದು ಪೌಡರ್ ಮಾಡಿ ಈ ಪಾಪಿ ರೆಡ್ಡಿ ಕಲೆಕ್ಟ್ ಮಾಡಿ ಚೌಡರೆಡ್ಡಿಗೆ ಹೇಳಿದ್ದಾರೆ ಕಿ ನೀವು ಇದನ್ನು ಅವರದ್ದು ಮನೆಯಲ್ಲಿ ಹೋಗಿ ಊಟ ಅಲ್ಲಿ ಹಾಕಿ. ಸೊ ಈ ಕಾರಣ ಬಗ್ಗೆ ಈ 3 ಜನ ಇದನ್ನು ಕಾನ್ಸ್ಪಿರಸಿ ಮಾಡಿ ಈ ಅಫೆನ್ಸ್ಗೆ ಕಮಿಟ್ ಮಾಡಿದ್ದಾರೆ. ಎಲ್ಲ 3 ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಫ್ಯಾಮಿಲಿ ಮೆಂಬರ್ಸಲ್ಲಿ 8 ಜನ ಅಲ್ಲಿ 5 ಜನ ಈಗ ಆರಾಮಲ್ಲಿದ್ದಾರೆ, ಸ್ಟೇಬಲ್ ಇದ್ದಾರೆ. 3 ಜನ ಜೈನ್ ಹಾಸ್ಪಿಟಲಲ್ಲಿ ICU ಅಲ್ಲಿ ಇದ್ದಾರೆ, ವೆಂಟಿಲೇಟರಲ್ಲಿ ಇದ್ದಾರೆ, ಅವರದ್ದು ಟ್ರೀಟ್ಮೆಂಟ್ ನಡ್ತಾ ಇದೆ. ಬಟ್ ಸಿನ್ಸ್ ಈಗ ಪಾಯ್ಸನ್ ವಗೇರ ಗೊತ್ತಾಗಿದೆ, ಸೊ ಅವರದ್ದು ಕೂಡ ಹೋಪ್ಫುಲಿ ರಿಕವರಿ ಆಗುತ್ತೆ.
ಇದಕ್ಕೂ ಮೊದಲು ಮಂತ್ರವಾದಿ ವೆಂಕಟರಮಣ ಪಾಪಿರೆಡ್ಡಿ ಪರವಾಗಿ ಮದ್ದರೆಡ್ಡಿ ಕುಟುಂಬದ ಮೇಲೆ ತಂತ್ರ ಮಂತ್ರ ವಶೀಕರಣ ಯತ್ನ ಮಾಡಿದ ಆರೋಪ ಕೇಳಿಬಂದಿದೆ. ಯಾವುದೂ ಪ್ರಯೋಜನವಾಗದ ಕಾರಣ ಕೊನೆಗೆ ದತ್ತೂರಿ ಬೀಜದ ವಿಷ ಪ್ರಯೋಗ ಮಾಡಿದ್ದು, ಅದೃಷ್ಟವಶಾತ್ ಮದ್ದರೆಡ್ಡಿ ಕುಟುಂಬ ಬದುಕುಳಿದಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. Towdanahalli Ramesh, CTV news, Chikkaballapur.